ಸ್ನೇಹಿತರೆ, ಈ ಕೆಲವೊಂದು ವಿಷಯಗಳನ್ನ ಹೇಳಿದ್ರೆ ನಿಮ್ಗೆ ಅದು ಕಾಕತಾಳೀಯನೋ ಅಥವಾ ಫೂಲ್ ಮಾಡ್ತಾವನೆ ಅಂತ ಅನ್ನಿಸ್ಬೋದು. ಇವಾಗ ಈ ಗೌರಿಗದ್ದೆ ವಿನಯ್ ಗುರೂಜಿ, ಆಮೇಲೆ ಈ ಜಗ್ಗಿ ವಾಸುದೇವು, ಈ ರವಿಶಂಕರ್ ಆರ್ಟ್ ಆಫ್ ಲಿವಿಂಗು, ಆಮೇಲೆ ಇನ್ನೂ ಸೋಕಾಳ್ ತುಂಬ ಜನ ಗುರುಗಳಿದ್ದಾರಲ್ಲ, ಅವರೆಲ್ಲ ಮಾಡ್ತಾ ಇರೋದು ಫೂಲ್ ಅಂತ, ಫೂಲಿಶ್ ಅಂದರೆ ನಾನು ಮಾಡ್ತಾ ಇರೋದು ಪೊಲೀಸ್ ಅಂತ ಅಂದ್ಕೊಳ್ಳಿ. ಬಟ್ ಆ ಲೆವೆಲ್ ಪೊಲೀಸ್ ಮಾಡ್ತಾಯಿಲ್ಲ ನಾನು. ಯಾಕೆಂದ್ರೆ ನನಗೆ ಯಾರಿದ್ದ ಕಾಸು ಇಸ್ಕೊಳ್ಳೋದು ಬೇಕಾಗಿಲ್ಲ. ನಾವು ಯಾರ್ಯಾರೋ ಹೆಸ್ರು ಹೇಳ್ಕೊಂಡು ಕಾಸು ಇಸ್ಕೊಂಡು ನಾನು ಹೆಸರು ಮಾಡಬೇಕು ಅನ್ನೋ ಚಟನೂ ನನಗೇನಿಲ್ಲ. ಆದರೆ ಕೆಲವೊಂದು ಸತ್ಯ ಹೇಳ್ತಾ ಇದ್ದೀನಿ, ಹೇಳ್ಬೇಕು ಅನ್ನಿಸ್ತು. ಯಾಕೆಂದರೆ ಈ ಲಾಸ್ಟ್ ಇಯರ್ ಬೊಮ್ಮಾಯಿನ ಇಳಿಸ್ಬಿಟ್ಟು, ಅಲ್ಲ ಇದು ಯಡಿಯೂರಪ್ಪನ ಇಳಿಸ್ಬಿಟ್ಟು ಬೊಮ್ಮಾಯಿನ ಅಧಿಕಾರಕ್ಕೆ ಕೂರಿಸ್ಬಿಟ್ಟು ಮಾಡಿದಾಗ ಹಿಂಗೆ ಯಾರ ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಪಾರ್ಟಿ ಮಾಡಬೇಕಾದ್ರೆ ನಾನು ಈ ಮಾತು ಹೇಳಿದ್ದೆ, ಈ BJPಯವರು ಮತ್ತೆ ಮಣ್ತಿನ ಕೆಲಸ ಮಾಡ್ತಾವ್ರೆ, ಈಗ ನೋಡಂಗೆ ಇನ್ನೊಂದು 6-7 ಮಂತ್ಸಲ್ಲಿ ನೋಡು, ಮತ್ತೆ ವಿಜಯೇಂದ್ರ ಯಡಿಯೂರಪ್ಪ ಬರ್ತಾನೆ, ಅವ್ನು ಬಂದು ಅಪೋಸಿಷನ್ ಪಾರ್ಟಿ ಲೀಡ್ರು ಆಯ್ತಾನೆ, ಪ್ಲಸ್ ರಾಜ್ಯಾಧ್ಯಕ್ಷ ಆಯ್ತಾನೆ ಅಂತ. ಬಟ್ ರಾಜ್ಯಾಧ್ಯಕ್ಷನ್ ಮಾಡಿದ್ರು ಅಪೋಸಿಷನ್ ಪಾರ್ಟಿ ಲೀಡ್ರು ಅಂದ್ಬಿಟ್ಟು ಆರ್ ಅಶೋಕು ಕೊಟ್ಕೊಂಡ್ರು, ಆಯಿತಾ. ಅದರಲ್ಲಿ ಯಡಿಯೂರಪ್ಪಂದು ಕೆಲಸ ನಡೆದಿದೆ, ಅದು ಒಂದು ಸತ್ಯ ಆಯಿತಾ. ಇನ್ನು ಎರಡನೇದು, ಈ 400 400 ಅಂತ ನೆಗದಿ ಮೇಲಕ್ಕೆ ಬೀಳ್ತಾ ಇದ್ರಲ್ಲ BJPಯವರು, ಅದರಿಂದ ಒಂದು ತಿಂಗಳು ಮುಂಚೆ ಹಿಂಗೆ ಸುಮ್ಮನೆ ನಾನು ಡೀಪಾಗಿ ಇದ್ರ ಬಗ್ಗೆ ಕುತ್ಕೊಂಡು ನ್ಯೂಸು ಮತ್ತು ಎಲ್ಲ ಓದ್ಬೇಕಾದ್ರೆ ನೋಡ್ಬೇಕಾದ್ರೆ ಅದೇನೋ ನನಗೊಂದು ಫೀಲಿಂಗ್ ಸಡನ್ನಾಗಿ ಬಂದಿದ್ದೇನು ಅಂದರೆ, ಹಿಂಗೆ ನನ್ನ ಆಫೀಸಲ್ಲಿ ಕೊಲೀಗ್ಸ್ ಹತ್ರ ಎಲ್ಲ ಮಾತಾಡಿದ್ದೆ, ಅಲ್ಲಿ ನಮ್ಮ ಕೊಲೀಗ್ಸ್ಗಳಿಗೂ ಜಗಳ, ಏಯ್ ಸರ್ 400 ಬರ್ತದೆ ಮೋದಿ 400 ಅಂತ, ಯಾವುದೇ ಕಾರಣಕ್ಕೂ ಹೋದ್ ಸಲ ಬಂದರೆ ಅದಕ್ಕಿಂತ ಕಮ್ಮಿನೇ ಬರೋದು ಸರ್, ಅದಕ್ಕಿಂತ ಒಂದು ಸೀಟ್ ಜಾಸ್ತಿ ಬಂದ್ಬಿಟ್ರು ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಹಂಗೇನೆ ಹೊಡ್ಸ್ಕೊಂಡು ಹೋದರು. ಒಂಥರ ಹೀನಾಯವಾಗಿ ಅದು ಅವ್ರಿಗೆ, ಏ ನಾವು ಗೆದ್ದಿದ್ದೀವಿ ಅಧಿಕಾರ, ಅದೊಂಥರ ಇದು ಹೆಂಗೆ ಗೊತ್ತಾ, ಭಿಕ್ಷೆ ಅಧಿಕಾರ ಇದು, ಇದು ಯಾವ ಯಾವ ಅಧಿಕಾರ ಅವ್ರ ಸಂಪಾದನೆ ಅಲ್ಲ, ಇದು ಭಿಕ್ಷೆ, ಭಿಕ್ಷೆಲ್ಲ ಅವ್ರಿಗೆ ಅವರು. ಅದಕ್ಕೆ ಜನ ಈಗ ಕಾಂಗ್ರೆಸ್ನವರು ಸೋತ್ರು ಇದಾಡ್ತವ್ರೆ ಅಂದರೆ ಅವರು ಒಂಥರ ಆ ಪ್ರೌಡ್ ಫೀಲಿಂಗ್ ಐತೆ ಅವ್ರಿಗೆ. BJP ಅವ್ರಿಗೆ ಪ್ರೌಡ್ ಫೀಲಿಂಗ್ ಇಲ್ಲ ನೋಡಿ, 240 ಸೀಟ್ ಬಂದರೂ ಪ್ರೌಡ್ ಫೀಲಿಂಗ್ ಇಲ್ಲ, ಅದು ನಿಜವಾದ ಒಳಗಡೆ ಬರೋ ಫೀಲಿಂಗು ಆಯಿತಾ. ಅದು ನಾನು ಪ್ರೆಡಿಕ್ಟ್ ಮಾಡಿದ್ದೆ, ಅದು ಸತ್ಯ ಆಯಿತು. ಇನ್ನು ಅದು ಬಿಟ್ಟರೆ ನೆಕ್ಸ್ಟ್ ಮುಂದಕ್ಕೆ ಬನ್ನಿ, ಇನ್ನೊಂದು ಪ್ರೆಡಿಕ್ಷನ್ ಹೇಳ್ತೀನಿ. ಯಾವುದದು, ಇದು ಡಿಮಾನಿಟೈಸೇಷನ್ ಅಷ್ಟೇ. ಅದಾದಮೇಲೆ ಮಾಡಿದಾಗ ಏನು ಮೇಲಕ್ಕೆ ನೆಗದಿ ಬೀಳ್ತಾಯಿದ್ರು ಜನ, ಓ ದೊಡ್ಡ ಮಾಸ್ಟರ್ ಸ್ಟ್ರೋಕು ಹಂಗೆ ಹಿಂಗೆ ಅಂದ್ಕೊಂಡು. ಯಾವ ಮಾಸ್ಟರ್ ಸ್ಟ್ರೋಕು ಅಲ್ಲ ಅದು. ಅದರಿಂದ ಬಡವರಿಗೆ ಈ ಡಿಮಾನಿಟೈಸೇಷನ್ಗೂ ಅವತ್ತು ಇಂದಿರಾ ಗಾಂಧಿ ಉಳುವವನೇ ಒಳೆದೊಡೆ ಮಾಡಿದ್ರಲ್ಲ, ಅದಕ್ಕೂ ಇದಕ್ಕೂ ಯಾವ ವ್ಯತ್ಯಾಸನೂ ಇಲ್ಲ ಅಂತ ನಾನು ಹೇಳಿದ್ದೆ, ಅದು ಸತ್ಯ ಆಯಿತು ಆಯಿತಾ. ಅದಾದಮೇಲೆ ಇನ್ನೂ ಸುಮಾರು ವಿಷಯಗಳಿದ್ದಾವೆ. ರಾಮ ಮಂದಿರದ ಮಾಡ್ತಾವ್ರಲ್ಲ, ಅದು ಹೇಳಿದ್ದೆ, ಇದು ಬಿಗ್ಗೆಸ್ಟ್ ಡಿಸಾಸ್ಟರ್ BJPಗೆ ಅಂತ ಹಂಗೆ ಹೊಡ್ಸ್ಕೊಂಡ್ರು 240ಗೆ. ಅದಾದಮೇಲೆ ಇನ್ನೂ ಇದ್ದಾವೆ ಸ್ನೇಹಿತರೆ, ಈ ಮನೇಲಿ ಡಿಸ್ಕಸ್ ಮಾಡ್ಬೇಕಾದ್ರೆ ನನ್ನ ಹೆಂಡತಿ ಮಕ್ಳ ಹತ್ರ ಮಾತಾಡ್ಬೇಕಲ್ಲ, ಮಾಡ್ಬೇಕಾದ್ರೆ ಹಿಂಗೆ ಹೇಳ್ತಾ ಇರ್ತೀನಿ, ಹಿಂಗೇನೋ ಬರ್ತವೆ ಇಂಟ್ಯೂಷನ್ಗಳು ಕೂತಿದ್ದಾಗ ಆಯಿತಾ. ಈಗ ಅದಕ್ಕೆ ನಾನು ಅದನ್ನೇ ಉಪಯೋಗಿಸ್ಕೊಂಡು ಈಗ ಅವ್ನು ಯಾರೋ ವಿನಯ್ ಗುರೂಜಿ ಅಂತ ಬಂದಲ್ಲ, ಅವನ ಹೆಸರೇನೋ ಗೌರಿಗದ್ದೆಲ್ಲ ಅವನಲ್ಲ ಅವನು, ಏನು ಅವ್ನು ಬಂದು ಸ್ಟಾರ್ಟಿಂಗ್ ಹೊಡೆದಾಗ ನಾನು ಯಾರೋ ಬಿಡೋ ಭಾರಿ ಒಳ್ಳೆ ಎಜುಕೇಟೆಡು ಮತ್ತು ಒಳ್ಳೆ ನಾಲೆಡ್ಜ್ ಇದೆ ಬಂದವನೇ ಅಂದ್ಕೊಂಡೆ. ಈಗ ಏನು ಹೆಸರು ಹೇಳ್ಕೊಂಡು ಜನಗಳು ಕಾಲಿಗೆ ಬೀಳಿಸ್ಕೊಂಡು ಇಲ್ಲಿ ಬೆಂಗಳೂರು ಉತ್ತರಳ್ಳಿ ಒಂದಷ್ಟು ಸೈಟುಗಳು ಮಾಡ್ಕೊಂಡು ಒಳ್ಳೊಳ್ಳೆ ಕಾರ್ ತೊಗೊಂಡು ಶೋಕಿ ಮಾಡ್ಕೊಂಡು ಜನಗಳು ಕಾಲಿಗೆ ಬೀಳ್ಸ್ಕೊಂಡು ಓಡಾಡ್ತಾನೆ.
ದಡ್ರ, ಆ ಗೌರಿ ಗದ್ದೆ ವಿನಯ್ಗೂ ನಿಮಗೂ ಏನು ವ್ಯತ್ಯಾಸ ಇಲ್ಲ ಕಂಡ್ರೋ. ಫಂಡಮೆಂಟಲಿ ಲಾ ಆಫ್ ನೇಚರಲ್ಲಿ ನೀವಿಬ್ಬರು ಒಬ್ಬರೇ. ಯಾಕೆ ಅವ್ರ ಕಾಲಿಗೆ ಬಿದ್ದು ನಿಮಗೆ ನೀವೇ ಅವಮಾನ ಮಾಡ್ಕೋತೀರಾ? ನಿಮ್ಮ ಬದುಕನ್ನ ಕರೆಕ್ಟಾಗಿ ರೂಪಿಸ್ಕೊಳ್ಳಿ, ಕಾಸು ಸಂಪಾದನೆ ಮಾಡಿ, ಒಂದು ಡಿಗ್ನಿಫೈಡ್ ಲೈಫ್ನ ಲೀಡ್ ಮಾಡಿ, ಆಯ್ತಾ? ಇಲ್ಲಿ ಯಾವನ್ ಯಾವನ್ಗೂ ಗುರು ಅಲ್ಲ, ಯಾವನ್ ಯಾವನ್ಗೂ ಶಿಷ್ಯ ಅಲ್ಲ, ಯಾವನ್ ಯಾವನ್ ದೇವರು ಅಲ್ಲ ಇಲ್ಲಿ, ಆಯ್ತಾ? ತಿಳ್ಕೊಂಡು ಬದುಕಿ. ಅದು ನೀನೊಬ್ಬ ಇಲ್ಲಿ ಅನಾಥ ಮಗುವ, ನಿನಗೆ ಯಾರು ಗುರುವೋ ಇಲ್ಲಿ ಅಂತ ಒಂದು ಅವ್ರದ್ದು ಒಂದು ಇದಿದೆ. ಅದು ನಾನು ಮೊದಲೇ ಎಲ್ಲ ಹಾಕೊಂಡಿದ್ದೆ, ಸಿಗ್ತಾ ಇಲ್ಲ ನೋಡಿ, ಈಗ ಹೇಳ್ತೀನಿ ರೀ. ನಿನಗಾರು ಗುರುವವರು ನೀನೊಬ್ಬ ತಬ್ಬಲಿಗ, ಉಣುತ ದಾರಿಯ ಕೆಲದಿ ಸಿಕ್ಕದೆಂಜಲನು, ದಿನವ ಕಳೆ ಗುರು ಶಿಷ್ಯ ಪಟ್ಟ ನಿನಗೇಕೆ, ನಿನಗೆ ನೀನೇ ಗುರುವೋ ಮಂಕುತಿಮ್ಮ. ಇದ್ರೆ ಅದ್ರ ಅರ್ಥ ಏನು ತಿಳ್ಕೊಳ್ಳಿ ಇಲ್ಲಿ. ನಿನಗೆ ಯಾರು ಗುರು ಇಲ್ಲ ಇಲ್ಲಿ, ನೀನೊಬ್ಬ ತಬ್ಲಿ. ಈ ಜೀವನದ ದಾರಿಯಲ್ಲಿ ನಿನಗೆ ಯಾರ್ಯಾರು ಸಿಗ್ತಾರೋ ಅವ್ರ ಹತ್ರ ಎಲ್ಲ ಕಲಿ. ಸಿಕ್ಕದರು ಅವರ ಎಂಜಲುಗಳನ್ನು ತಿಂದು ದಿನಗಳನ್ನು ಕಳೆ. ಅದರ ಅರ್ಥ ಎಂಜಲು ತಿನ್ನು, ಊಟ ತಿನ್ನು ಅಂತಲ್ಲ. ನೀವು ಜೀವನದಲ್ಲಿ ಇದು ಪೂರ್ತಿ ಮುಗಿಸ್ತಿದ್ದಾಳೆ. ಈ ಗುರು ಶಿಷ್ಯ ಪಟ್ಟ ನಿನಗೇಕೆ, ಇದು ನಿನಗೆ ಬೇಕಾಗಿಲ್ಲ. ಯಾಕೆ ನಮ್ಮ ಭಾರತ ಪರಂಪರೆಯಲ್ಲೇ ಅಲ್ಲ ಅದು ಗುರು ಶಿಷ್ಯ ಪರಂಪರೆ ನಾವು ಮಾಡ್ಕೊಂಡಿರೋದು ನಮ್ಮ ಮೈಂಡನ್ನ ಸ್ವಲ್ಪ ಕಂಟ್ರೋಲ್ ಇಟ್ಕೊಳ್ಳೋಕೆ. ನಮ್ಮ ಭಾರತರಿಗೆ ಆ ಪರಂಪರೆ ಬೇಕಾಗೇ ಇಲ್ಲ, ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ. ಇದ್ರ ಪೂರ್ಣ ಅರ್ಥ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ನಿನಗೆ ಯಾರು ಗುರು ಅವರು, ನೀನೊಬ್ಬ ತಬ್ಬಲಿಗ. ಅದರ ಅರ್ಥ ತಬ್ಬಲಿಗ ಅಂದ್ರೆ ನಿಂಗೆ ಅಪ್ಪ ಅಮ್ಮ ಇಲ್ಲ ಅಂತಲ್ಲ. ನಿನಗೆ ಈ ಭೂಮಿ ಮೇಲೆ ಗುರು ಅನ್ನೋರು ಯಾರೂ ಇಲ್ಲ, ನಿನ್ನ ಉಸಿರು ನಿನಗೆ ನೀನೇ ಗುರು. ಯಾಕೆಂದ್ರೆ ನಿನಗೆಲ್ಲ ಗೊತ್ತು, ನೀನು ಎಷ್ಟು ಜನ್ಮದಲ್ಲಿ ಮತ್ತೆ ಮತ್ತೆ ಹುಟ್ಟು ಬರ್ತಾ ಇದೆಯಾ ನಿನ್ಗೆ ಗೊತ್ತಾ, ಅದು ಮರ್ತಿದ್ದಿ. ಹಂಗಾಗಿ ನಿನಗೆ ನೀನೇ ಗುರು, ನಿನಗೆ ಯಾವ ಗುರುಗಳು ಬೇಕಾಗಿಲ್ಲ, ನೀನೊಬ್ಬ ತಬ್ಬಲಿಗ, ಅದರ ಅರ್ಥ. ಎರಡನೇದು, ಉಣುತ ದಾರಿಯಲ್ಲಿ ಕೆಲದಿ ಸಿಕ್ಕದೆಂಜಲನು ಅಂದರೆ ಈ ಎಂಜ್ಲು ತಿನ್ಕೊಂಡು ಆಡುವಂತಲ್ಲ. ಈಗಿನ ಮುಂಡೆ ಮಕ್ಕಳು ಮಾಡ್ಕೊಂಡಿರೋದು ಹಂಗೆ. ಎಂಜ್ಲು ತಿನ್ನು ಅಂದ್ರು ಅವರು ಎಂಜ್ಲು ತಿನ್ನು ಅಂತ ಬೇಕಾದ್ರೆ ದರ ಬೇದ್ರ ಮೇಲೇನೆ ಈಗ ಸ್ಟ್ರೈಕ್ ಮಾಡ್ಬಿಡ್ತಾರೆ. ಆ ಸೂರಮಣಿದಲ್ಲಿ ಎಂಜ್ಲು ಮೇಲೆ ಇದು ಹಿಂಗೆ ಉಳ್ಕೊಂಡು ಹೋಗ್ತಾರೆ, ಅದ್ರ ಮೇಲೆ ಮಾಡಿದ್ರಲ್ಲ ಹಂಗೆ. ಅದ್ರ ಅರ್ಥ ಅದಲ್ಲ, ಅದ್ರ ನಿಜವಾದ ಅರ್ಥ ಉಣುತ ದಾರಿಯಲ್ಲಿ ಕೆಲದಿ ಸಿಕ್ಕದೆಂಜಲನು ಅಂದ್ರೆ ಈ ಜೀವನದ ದಾರಿಯಲ್ಲಿ, ಜೀವನದಲ್ಲಿ ಸಾಕ್ತಾ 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 ನಿನ್ನ ಜೀವನದಲ್ಲಿ ಏನೇನು ಸಿಗುತ್ತೆ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡು. ಕಷ್ಟ ಸುಖಗಳನ್ನ ಅಕ್ಸೆಪ್ಟ್ ಮಾಡು. ಯಾರು ಸಿಗ್ತಾರೋ ಅವ್ರ ಹತ್ರ ಕಲಿ. ಒಳ್ಳೇದು ಸಿಗುತ್ತೆ, ಕೆಟ್ಟದ್ದು ಸಿಗುತ್ತೆ. ಯಾರ ಹತ್ರ ಏನೇನು ಸಿಗುತ್ತೆ ಅದೆಲ್ಲ ತಗೋತಾ ಇರೋ, ತಗೋತಾ ಇರೋ, ಅವ್ರ ಹತ್ರ ಉಪಯೋಗಿಸ್ಕೋ. ಅದೇ ಎಂಜ್ಲು. ಈಗ ಯಾರೊಬ್ಬ ಬುದ್ಧಿವಂತ ಸಿಗ್ತಾನೆ, ಅವನ ಹತ್ರ ಏನೋ ಒಂದು ಒಳ್ಳೆ ಗುಣ ಕಾಣಿಸ್ತು ತಗೋ. ಯಾರೊಬ್ಬ ದಡ್ಡ ಮೂರ್ಖ ಸಿಗ್ತಾನೆ, ಅವ್ನ ಮೂರ್ಖ ಅಂತ ಗೊತ್ತಾಯ್ತದೆ, ಅವನಲ್ಲಿ ಇರೋ ಒಂದು ಮೂರ್ಖತನ ತಿಳ್ಕೊಂಡು ಹೋಗಿ, ಇದು ಮೂರ್ಖತನ, ನಾನು ಇದನ್ನ ಮಾಡಬಾರ್ದು ಅಂತ ಅರ್ತ್ಕೋ. ಇನ್ನು ಮೂರನೇ ಲೈನು, ದಿನವ ಕಳೆ ಗುರು ಶಿಷ್ಯಗಳ ಪಟ್ಟ ನಿನಗೆ ಯಾಕೆ ಬೇಕು ಗುರು ಶಿಷ್ಯನ ಪಠ್ಯ? ಈಗ ಮಾಡ್ತಾವ್ರಲ್ಲ ಈ ಜಗ್ಗಿ ವಾಸುದೇವು, ಅವ್ನು ಗೌರಿ ಗದ್ದೆ ವಿನಯ್ ಗುರೂಜಿ, ಇವ್ನು ರವಿಶಂಕರ್ರು, ಆಮೇಲೆ ಇನ್ನೂ ಬೇಜಾನ್ ಜನ ಅವರೇ, ಆಯ್ತಾ? ಜನ ಮರಳು ಜಾತ್ರೆ ಮರಳು ಅಂತ ಎಲ್ಲ ಈ ಈ ಈ ಬೀದಿಲಿ ಮಳೆ ಹುಯ್ದಾಗ ಈ ಪ್ಲಾಸ್ಟಿಕ್ ಕವರ್ಗಳು ತೇಲ್ಕೊಂಡು ಹೋಯ್ತಾವಲ್ಲ, ಹಂಗೆ ತೇಲ್ಕೊಂಡು ಹೋಯ್ತಾ ಇರ್ತಾರೆ ಇವರೆಲ್ಲ, ಬರ್ತಾ ಇರ್ತಾರೆ ಇವರು, ಬರ್ತಾರೆ ಬೈತಾರೆ, ಬರ್ತಾರೆ ಹೋಯ್ತಾರೆ ಇವರೆಲ್ಲ. ಶಾಶ್ವತ ಯಾರು ಇಲ್ಲ. ಬುದ್ಧನಂತೆಯವರು ಬಸವಣ್ಣನಂತವ್ರು ಅಷ್ಟೇ ಶಾಶ್ವತವಾಗಿ ಉಳಿಯೋದು ಭೂಮಿ ಮೇಲೆ. ಹಂಗಾಗಿ ಆ ಗುರು ಪಟ್ಟ, ಗುರು ಶಿಷ್ಯ ಪಟ್ಟನಿಂದ ಬೀಳಬೇಡಿ. ನೀನೇನಾಗ ಹುಟ್ಟಿದ್ಯಾ, ನಿನ್ಗೇನೋ ನಿಮ್ಮ ಅಪ್ಪ ಅಮ್ಮ ಹೆಸರು ಕೊಟ್ಟವ್ರು ಆ ಹೆಸರು ಇಟ್ಕೊಂಡೆ ಬದುಕಿ ಚೆನ್ನಾಗಿ, ಒಳ್ಳೇದು ಮಾಡಿ ನಾಲ್ಕು ಜನಕ್ಕೆ, ಇಲ್ಲಾಂದ್ರೆ ಸುಮ್ಮನಿರಿ, ಆಯಿತಾ? ಈಗ ಈ ರೀತಿ ದುಡ್ಡು ಮಾಡೋಕ್ಕೆ ಬೇರೆ ಬೇರೆ ಮುಖವಾಡಗಳು ಹಾಕೊಂಡು ಹೋಗ್ಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟೇ ಮಾಡಿ. ನಿನಗೆ ನೀನೇ ಗುರುವೋ ಮಂಕುತಿಮ್ಮ ಅಂದರೆ ನಿನಗೆ ನೀನೇ ಗುರು, ನಿನಗೆ ನೀನೇ ಗುರು ಅಂದರೆ ನೀನು ಉಸಿರಾಡ್ತಾ ಇದೆಯಲ್ಲ, ನೀನು ಯಾವುದು ಗುರು, ನಿನಗೆ ನಿಜವಾದ ಗುರು ಯಾರು ಅಂತ ನೀನು ತಿಳ್ಕೊಬೇಕು ಅಂದ್ರೆ ನೋಡಿ, ನಿಮ್ಮ ಅಪ್ಪ ಅಮ್ಮ ನಿಮ್ಮ ಗುರುಗಳಲ್ಲ, ನೀನು ಪಾಠ ಕಲ್ತದವ್ರು ನಿನ್ನ ಗುರುಗಳಲ್ಲ. ನೀನು ಈ ಭೂಮಿ ಮೇಲೆ ಬದುಕಬೇಕು ಅಂದರೆ ಎವ್ರಿ ಸೆಕೆಂಡ್ ನಿನಗದು ಬೇಕು. ಅದು ಒಂದು ಸೆಕೆಂಡ್ ನೀನು ಇಲ್ಲ ಅಂದರೆ ನೀನು ಸತ್ತೋಯ್ತೀಯ. ಅದು ನಿನ್ನ ಗುರು. ಅದೇ ಯಾವುದು? ಆಕ್ಸಿಜನ್. ನಿನ್ನ ಉಸಿರಾಟ, ನಿನ್ನ ಉಸಿರಾಟ ಐತಲ್ಲ, ನಿನಗೆ ಗೊತ್ತೇ ಇಲ್ಲ ನೀನು ಉಸಿರಾಡ್ತಾ ಇದೀಯ ಅಂತ. ಬಟ್ ಆದರೆ ಒಂದೇ ಒಂದು ಸೆಕೆಂಡ್ ನೀನು ಉಸಿರಾಟ ಹೋದರೆ, ಆಕ್ಸಿಜನ್ ಹೋದರೆ ನೀನು ಸತ್ತೋಯ್ತೀಯ. ಸೊ ಅಲ್ಲಿಗೆ ನಿನ್ನ ಗುರು ಆ ನಿನ್ನ ಉಸಿರು, ಆ ಉಸಿರಿನ ಮೇಲೆ ಗಮನ ಇಡು. ಆನಾಪಾನ ಸತಿ ಅನ್ನೋ ಮೆಡಿಟೇಷನ್ನ ಶಿಸ್ತಾಗಿ ಡೈಲಿ ಬೆಳಗ್ಗೆ ಒಂದು 20 ನಿಮಿಷ, ಸಂಜೆ ಒಂದು 20 ನಿಮಿಷ ಮಾಡು. ಅದನ್ನು ಮಾಡ್ತಾ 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 ನಿನಗೆ ಗೊತ್ತಾಗುತ್ತೆ ನಿನ್ನಲ್ಲಿರೋ ಚೇಂಜು, ನಿನ್ನ ಬದಲಾವಣೆಗಳು, ನಿನಗೆ ನೀನು ಯಾರು, ನೀನು ಯಾಕೆ ಭೂಮಿ ಮೇಲೆ ಹುಟ್ಟಿದ್ದೀನಿ ಅನ್ನೋದೆಲ್ಲ ಗೊತ್ತಾಗುತ್ತೆ. ಒಂದು ಡಿಗ್ನಿಫೈಡ್ ಭಾರತೀಯನಾಗಿ ಬದುಕಿ ಸಾಯಿ.